ಯಾಕ ನಮ್ಮ ಮಾಮ ಬಂದಿಲ್ಲಲ್ಲ, ಎಷ್ಟೊತ್ತೆಷ್ಟು ಟೈಮ್ ಬರುತ್ತೆ. ಯಾಕ ಮನ್ಸ ಟಿವಿ ಚಾಲು ಮಾಡ.
ಹೇಮೆ ಅದೇ ಇಲ್ಲ ಮನ್ಯಾಗ.
ಓ ಮಾಮ, ಈಗ ಬಂದನು ಅಲ್ಲಿ.
ಮನ್ಯಾಗ ಬಂದಿನ ಮೊದ್ಲಿತ್ತ ಒಂದ್ ಚರಿ ನೀರ್ ತಂಬ, ಒಂದ್ ಚರಿ ನೀರ್ ತಂಬೋಗು. ಅಡಿಗೆ ಪಿಡಿಗೆ ಮಾಡಿದ ಇಲ್ಲ? ಟಿವಿ ನೋಡಕ್ ಕೂತಿದ್ದೆ.
ಮಾಡೇನ್. ಹ್ಞೂ, ಮಾಡೇನ್ ಮಮ್ಮ.
ಮಾಡಿದಿ?
ಹೈಕೊಂಡ್ ಬರ್ಲೇನು?
ತಡಿ, ನಾ ಬೇಡ, ನಮ್ ದೋಸ್ತ್ ಹೊಂಟಾನ ತಡಿ.
ಹ್ಮ್.
ಹ್ಮ್ ಲೇಟ್ನು ಆಯ್ತು, ಹೋಗಮ್ ಇನ್ ಹೊಲಕ್ಕ. ನಮ್ಮ ದೋಸ್ತ ಒಬ್ಬ ಬರ್ತಾನ, ಮನಿಗೆ ಹೋಗಿ ಬರ್ತಾನ ಅಂತಂದಾನ. ಇನ್ನೇನಿಂದ ಹೊಲಕ್ಕೆ ಬಂದ್ವಿ, ಮತ್ತೆ ಹೊಲಕ್ಕೆ ಹೋಗ್ಬೇಕು. ಹೋಗಮ್ಮ, ನಮ್ಮ ದೋಸ್ತನ ಬಲ್ಲಿ ಹೋಗಿ ಬರ್ತೀನಿ, ಹೋಗಿ ಕರ್ಕೊಂಬರ್ಬೇಕು ಅವಾಗ. ನೋಡಿ ಎಂತ ಹೈರಾಣ ಬತ್ತು ಮರಿ, ಅವನು ಬರೀ ಹೊಲ್ದಾಗ ದುಡಿಯೋದೇ ಬತ್ತಲ್ಲ ಅವನು ನಮಗ.
ದೋಸ್ತ, ದೋಸ್ತ.
ಅಯ್ಯ ಬಂದನಪ್ಪ ನಮ್ಮ ಮಾಮ, ಇನ್ನ ಈಗ ಹೆರಣಾಗಿ ಕೂತಾನ. ಹೊಲ್ ಒಂದನ ಒಂದ್ ತಾಸನು ಮನೆಗೆ ಕುಂದರ್ಸ್ಬಿಡಲ್ಲ.
ಏ ಇಲ್ರಿ, ಹಂಗೇನ್ ಇದು ಮಾಡಲ್ರಿ. ಈಗ ಹೊಲಕ್ ಹೋಗ್ಬೇಕಂತ ಹೇಳ್ಕೇರಿ ಬಂದೀನ್ರಿ ಕರ್ಕೊಂಡ್ ಹೋಗ್ಲಾಕ. ಹಂಗೇನ್ ಸಿಟಿಗೆ ಬೇಡ್ರಿ ನೀವು.
ಅಯ್ಯ ಬಂದನು, ಕಲ್ಲೇಶ್ ಹಡದನು, ಹೋಗ್ ಕುಂದ್ರ ಹೋಗು.
ಏ ಕುಂದಿರ್ತೀನಿ ತೋರಿ, ಹಂಗೆಲ್ಲ ಸಿಟಿಗೆ ಬೇಡ್ರಿ ನೀವು. ನೋಡು ನಿಮ್ಮ ಅಕ್ಕನ ಮಗ ಎಷ್ಟ್ ಡೇಂಜರ್ ಅಳ, ಬರೀ ಕರ್ಲಿಕ್ ಬಂದ್ರ ಆ ಆ ನಮ್ನಿ ಬೈಯದ.
ಏ ಆಕಿನ ಒಳಗನ ಗುಣ ನೋಡಿಲ್ಲಿ.
ಹ್ಮ್.
ಸುಮ್ಮ ಅವು ಫಸ್ಟಿಗೆ ಸ್ಟಾರ್ಟಿಗೆ ಗುಳು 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 ಮಾಡ್ಕೊತ ಬರ್ತಾಳ.
ಹ್ಮ್.
ಈಗ ನೀನು ಬಂದಿಯಲ್ಲ, ಈಗ ನೋಡು, ಎಂಬಾರಿ ಆತಾಳ ಎಂಬಾರಿ.
ಹ್ಮ್. ಪಾ ಹ್ಮ್ ಬಂದು ಬಂದು ಬಿಡು ಮರಿ ಅಪ್ಪ.
ಏ ಅಮ್ಮ, ನಮ್ ದೋಸ್ತ್ ಬಂದಾನ, ಅವ್ನಿಗೆ ನೀರಾರು ಕೊಡು ಒಂಚೂರು.
ಅವನ್ ಕೈಯಾಗ ನಾಳೆ ಅಲ್ಲೇ ಕುಡ್ದು ಕುಡಿಯತ್ತಾಳು, ಇಲ್ಲ ಕುಡ್ಲಿಕ್ಕಂದ್ರ ಅಲ್ಲೇ ನಮಗೇನ್ ಹರ್ಕತ್ ಬಿದ್ದ ನಾನು.
ಯಾವ ದೋಸ್ತ ಇದು?
ನಾವು ನಾವು ಒಳಗಿನ ಗುಣ ನೋಡಿಲ್ಲ ಆಕಿನ.
ಯಪ್ಪ ಹ್ಞೂ ಇರೋದ ಒಂದು ಚೋಟ್ಯಾಳ ಇಟ್ಟ. ಇನ್ ನಾಳೆ ಅದ ಗಂಡ ಬಿಡಲ್ಲಪ್ಪ, ಅವ ಸಂತಿ ಕಟ್ಟಿ ಇದಕ್ ಕಟ್ತಾರ.
ಹ್ಯಾಂಗ ಎಮ್ಮು ಶಾಣಕ್ಕಿದ್ದಿಲ್ಲ, ನಮ್ ದೋಸ್ತ್ ಬಂದ, ನೀರ್ ಕೊಡ ಅದು ಎಮ್ಮು.
ಯಾಕ ದಾರಿ ಕಣ ಕಣ್ ಕಾಣಲ್ಲ? ಕಣ್ಣಾಗ ಎಮ್ಮೆ ತುರ್ಕೊಂಡಿಲ್ಲ ನಾನು.
ಏನೋ ದೋಸ್ತ, ನಿಮ್ಮ ಅಕ್ಕನ ಮಗಳು ಎಷ್ಟು ಡೇಂಜರ್ ಅನ್ಸಿದ್ ಇರೋದ ಮೂರು ಚೋಟ್ ಇದನ್ನೂ ಇಲ್ಲ, ಒಂದು ಚೋಟ್ನೂ ಇಲ್ಲ. ಇಟ್ಟ ಆಡತಂದ್ರೆ ಹ್ಯಾಂಗ ಓ ದೋಸ್ತ?
ಇಲ್ಲಿ ದೋಸ್ತ, ಆಕಿ ಒ- ಒಳಗಿಂದೆ ಅದ. ನೀರ್ ಚೆಲ್ಲಕ್ನು ಬರಲ್ಲ, ಕುಡಿಲಕ್ನು ಬರಲ್ಲ, ಹಂಗೆ ಅದ, ಹಿಂಗೆ ಮಾಡ್ತದ.
ಹೋಲ್ ಬಿಡು ದೋಸ್ತ, ಅವ್ ಸಣ್ಣ ಕೇಳ ರಮ್ಸ್ಕೊ ತಗೋದು. ಒಂದ್ ಎರಡಕ್ಕೆ ನೀರ ಕೊಡು. ಮತ್ತೆ ಈ ಮನಿತನ ಬಂದು ನೀರು ಕೊಡಲ್ಲ ಏನ್? ಹಂಗೆ ಕಳಿಸ್ತ ನನಗ?
ಮತ್ತೆ ನೀರು ಕೊಡಲ್ಲ ಇಲ್ಲ, ಏನ್ ಮಾಡ್ಬೇಕು?
ಹ್ಞೂ, ಯಾವ್ದು ಕೊಡುವ ದೋಸ್ತ?
ಇಲ್ಲ, ಬಡತ್ ಬಡಂಗಿಲ್ಲ, ಹಂಗೆ ಆಳತ್ತಿ.
ದೋಸ್ತ ಹಂಗೆ ನಾ ಹೋಲೆ ದೋಸ್ತ.
ಇಲ್ಲ ಇಲ್ಲ ದೋಸ್ತ, ಕೊಡು, ಹಂಗ ಮಾಡಬೇಡ.
ಹ್ಞೂ, ನಮ್ಮ ದೋಸ್ತರಿಗೆ ಫೋನ್ ಹಚ್ಚೋಣ ಈಗ.
ಇಲ್ಲ ಇಲ್ಲ, ಹೇಳ್ತೀನಿ ಹಂಗ ರಂಬೂಸರಿ ನೀರು ಕೊಡ್ತೀನಿ.
ಆ, ಇಲ್ಲ, ನಮ್ಮ ದೋಸ್ತರಿಗೆ ಫೋನ್. ಏನು ದೋಸ್ತ, ಎನ್ಕೆ ಹಿಂಗಾದ್ರೆ ಹಂಗಪ್ಪ? ಫೋನ್ ಬತ್ತ ತಡಿ ದೋಸ್ತ, ನಮ್ಮ ದೋಸ್ತ ಹಚ್ಚಿದ.
ನಾ ತಗೊಂತ.
ಹಲೋ ದೋಸ್ತ, ಹಾ ಇಲ್ಲೇ ಸೋಮಲಿಂಗ್ ಬಲ್ಲಿ ಬಂದಿದ್ದೆ, ನೀವು ಹೊಂಟ್ರಿ? ಅಯ್ಯಪ್ಪ, ಇಲ್ಲೊಂದು ಚೋಟ್ ಮೆಣಸಿನ್ಕಾಯಿ ಅದು ಮರೇ, ಭಾಳ ಡೇಂಜರ್ ಮಾತಾಡಲಾಗದು ಅವ್ರ ಅಕ್ಕನ ಮಗಳತ್ತ. ಅದೇ ಅದೇ ನೋಡ್ರಪ್ಪ, ಮತ್ತೆ ನೀವು ಬಂದ್ರಂದ್ರ ನೀವು ಉಳಿಯಲ್ ನೋಡ್ರಿ ಒಟ್ಟ. ಹಾ, ಬರ್ರಿ ಬರ್ರಿ.
ಹಲೋ ದೋಸ್ತ, ಹಾ ಇಲ್ಲೇ ಹೊಂಟಿ ಮೇಲೆ ಸೋಮವಾರ ಮನೆಗೆ. ಹಲೋ ದೋಸ್ತ, ಹಾ ಬಂದೆ ತಾಳು, ಅಲ್ಲೇರು. ಅದೇ ಕಿಲ್ಲೇ ಹೊಂಟಿ, ಇದ್ರ ಬಸ್ರ ಗಿಡದಲ್ಲಿ ಹೊಂಟಿತ್ತು. ಬಂದೆ ಬಂದೆ. ಹಾ
ದೋಸ್ತ, ಅವರು ಇಬ್ರು ದೋಸ್ತ ಹೊಂಟ್ರ ದೋಸ್ತ.
ಏನು ದೋಸ್ತ, ಅವ್ರಿಗೂ ಇಬ್ರಿಗೂ ಜಾಡ್ಸ ಜಾಡ್ಸ ಅಂದ್ರೆ ಹಂಗೆ ಹೇಳತ್ತಿ. ಆಕಿನ ಗುಣ ನೋಡಿದ್ರೆ
ಅಯ್ಯಪ್ಪ, ಮತ್ತೆ ಏನು ಹೇಳ್ಬೇಕು ಅವ್ರಿಗೆ? ಬಾ ಹೊಂಟ್ರತ್ತ.
ಪಾಪ, ಹೆಂಗೆ ಜಾಡಿಸ್ತಾಳ ಯಪ್ಪ, ಕಣ್ಣು ನೋಡೋಕ್ಕಾಗಲ್ಲಪ್ಪ, ಹೆಂಗೆ ಏನು ಮಾಡ್ತಾಳ?
ಈಗ ಹೊಂಟ್ರ ನೋಡಿ ದೋಸ್ತ, ಎಲ್ಲ ಹೊರಗಪ್ಪ ಮತ್ತೆ ಏನು.
ಹೆಂಗಾರ ಮಾಡಿ ನಾನು ಮಾಡ್ತೀನಿ.
ಸೋಮವಾರೇ, ಸೋಮವಾರೇ.
ನೀವು ಬಾ ಕಂಬಿದ್ದ ಬರ್ರಿ, ಅಂಗಳ ಗುಟ್ಟ ಹೊಡ್ಕೊಂಡ್ ಕುಂದ್ರ ಬರ್ರಿ.
ನಾನೇನು ಹೊಸರ ಯಾವ ಊರಿನ ಯಾಕಂದ್ರ
ಏನು ದೋಸ್ತ, ಇರ್ಲಕ್ಕೆ ಸೋಮನ್ ಅಕ್ಕನ ಮಗಳು ಒಂದ್ ಚೂಟಿನ ಹಾಳ ಏನಾಟ ಮಾತಾಡ್ತಾಳ ಮಾರ.
ಇರ್ಲಕ್ ನಡಿ ದೋಸ್ತ, ಇರ್ಲಕ್ ನಡಿ.
ಬರ್ರಿ ಗೌಡ್ರು, ಕೂಡ್ರಿ ಕೂಡ್ರಿ ಗೌಡ್ರು.
ಯಾವ ಬಂದ ದೋಸ್ತ ನೀನು ಇಲ್ಲಿ ಇದಲ್ಲ?
ಸಾಯಂಕಾಲ ಬಂದಿನೋ ಯಪ್ಪ.
ಹೌದಾ?
ಇರೋದೇ ಮೂರೇ ಪುಟ್ಟಳ.
ಏನ್ ಮಾಡ್ತಪ್ಪ ಅಳಿಯಿಂದ ಅಂತ ನಾವು ಸೋಮವಾರಿಗೆ ಬೇಕ.
ಎಲ್ಲಿ ಒಳಗಿಂದ ಏನು ಹಿಂಗದ ಮುಂದೆ?
ಹ್ಮ್ ಇರ್ತಾವ ಮತ್ತೆ ಅವ್ರವ್ರ ಹಣೆ ಬರ ಅವ್ರ ಹೆಂಗ ಆ ಭಗವಂತಂದೆಲ್ಲ ಲೀಲೆ.
ನಾ ನಾನು ನೋಡೀನಿ, ಇಂಥ ಹುಡುಗಿ ನೋಡಿಲ್ಲಪ್ಪ ಎಲ್ಲಿ.
ಹ್ಮ್ ಆಯ್ತು.
ಬರ್ರಿ ಗೌಡ್ರು, ಕುರ್ಚಿ ಮೇಲೆ ಕೂಡು, ಬರ್ರಿ ಬರ್ರಿ ಗೌಡ್ರು.
ಅಯ್ಯ ನೀ ಎಲ್ಲ ಕೊಂಡ್ರಿ, ಅಯ್ಯ ನೀವು ಗೌಡ್ರ ಎಲ್ಲ ಕೊಂಡ್ರಿ, ನಮ್ಮ ಮನೆ ಹಾಗಿಲ್ಲ ಇಟ್ರಿ ಏನು?
ನೀನು ಮರ ನಿನ್ನ ಹೆಂಡ್ತಿ ಏನ್ ಹಿಂಗ್ಯಾಕ್ ಮಾಡ್ತಾಳಮ್ಮ?
ಕೊಡ್ರಿ. ಬೇಜಾರು ಮಾಡ್ಕೋಬೇಡ್ರಿ, ನಮ್ಮ ಮಾಮಂದು ನಮ್ಮ ಅಕ್ಕನ ಮಗಳು ಹಂಗೆ ತಿಳ್ಕೊತ್ರಿ ಅದು.
ಇಲ್ಲ ಸೋಮು, ನೀವು ದೋಸ್ತಾನತ್ ನಿಮ್ ಮನಿಗ್ ಬಂದಿ ಏನು ನಿನ್ನ ನಿಮ್ಮ ಅಕ್ಕನ ಮಗಳು ಏನು?
ಸ್ವಲ್ಪ ಇಲ್ಲ ಇಲ್ಲ ಇಲ್ಲ, ಅದು ಹಂಗೆ ತರಿ ಪೇಪರ್ ಅದ ಪೂರಿ ರೀ, ಹಂಗೆ ಮಾಡ್ತದ್ರಿ ಅದು. ಬರ್ರಿ ಬರ್ರಿ ಕೂಡ್ರಿ, ಬರ್ರಿ ಗೌಡ್ರು, ಬರ್ರಿ ಗೌಡ್ರು, ಕೂಡ್ರಿ.
ದೋಸ್ತ, ನೀನು ಗೌಡ ಅದ್ಯಪ್ಪ?
ಅಂತೂ ಇಂತೂ ಗೌಡ ಆದ್ಯಪ್ಪ.
ಎಲ್ಲ ಏನ್ ಮಾಡ್ತಪ್ಪ, ನಿಮ್ಮ ಆಶೀರ್ವಾದ, ಹಣದಾರು ತಮ್ಮದಾರು ಬೀಗರದು ಆಶೀರ್ವಾದ ನಿಮ್ದೇ ಎಲ್ಲ.
ನಮ್ಮ ಆಶೀರ್ವಾದದಿಂದಲೇ ನೀ ಗೌಡಾಗಿ, ನಮ್ಮ ಆಶೀರ್ವಾದದಲ್ಲಿ ಕಂದ್ ನೀ ಎಲ್ಲಿ ಆತಿದ್ ಗೌಡ?
ಏನು ಈಗೆಲ್ಲ ದೇವ್ರ ಹಣೆ ದೇವ್ರದ ಕೊಟ್ಟಾನ, ನೀವು ಇಟ್ಟು ಆಶೀರ್ವಾದ ಆಗಿರಿ ಅದಕ್ಕೆ.
ಮತ್ತೇನ್ರ ಹೇಳ್ತಿಲ್ ಮತ್ತ?
ಏನ್ರಿ ಗೌಡ್ರು, ಯಾವತ್ತೂ ಬರ್ಲಿಲ್ರಿ ನಮ್ಮ ಮನಿಗೆ, ಇವತ್ತು ಬಂದಿರಿ, ಏನ್ ಬಂದು ಸುದ್ದಿ ಹೇಳ್ರಿ.
ಅದೇ ಸ್ವಲ್ಪ ಕೆಲ್ಸ ಇತ್ತು, ಬಂದಿದ್ದೆವು ನಿಮ್ಲಿಂತ ಊರ.
ಅಂತದ್ ಏನ್ ಕೆಲ್ಸ ಇತ್ತು ಹೇಳ್ರಿ, ಮಾಡ್ತೀವಿ.
ಅದೇ ಸ್ವಲ್ಪ ನಿಮ್ದು ಊರಾಗ ಸ್ವಲ್ಪ ಹವಾ ವರ್ಚಸ್ಸು ಸ್ವಲ್ಪ ಚಲೋ ಇತ್ತು, ಒಳ್ಳೆ ವ್ಯಕ್ತಿ ಕಂಡಿರ, ಅದಕ್ಕೆ ಊರಾನ ಜನಗಳೆಲ್ಲ ನಿನ್ನ ಮಾತು ಕೇಳ್ತಾರಂತ ಮಾಡೀವಿ.
ಹಾ ಹೌದು
ನಮ್ಮ ಅಣ್ಣ ಸ್ವಲ್ಪ ಎಂ ಪಿ ಎಲೆಕ್ಷನ್ ನಿಂತ ಎಂ ಪಿ ಎಲೆಕ್ಷನ್ ನಿಂತಾನ, ಅದಕ್ಕೆ ನಿಮ್ಮ ಊರಾಗ ಸ್ವಲ್ಪ ಓಟ್ ಹಾಕಿದ್ರ ಸ್ವಲ್ಪ ಲೀಡ್ಲಿಂತ.
ಹೌದು. ಏ ಮಾಡ್ಕೊಡಮ್ತ್ರಿ, ಅಷ್ಟೇ ಮಾತ್ರ ಮಾಡ್ ಮಾಡಮ್ರಿ. ಓಟ್
ಅದೇ ನೀವು ಸುಮ್ಮನೆ ಮಾಡೋದು ಬೇಡ, ನಾವು ಸ್ವಲ್ಪ ರೊಕ್ಕ ಕೊಡ್ತೀವಿ ನೋಡಿ, ಅದೇ ರೊಕ್ಕ ಕೊಡ್ಲಾಕ ಬಂದೀವಿ.
ಇಲ್ಲಿ ತೋರ್, ರೊಕ್ಕ ಏನು ಬ್ಯಾಡ್ರಿ, ಹಂಗೆ ಮಾಡಿ ಬಿಡ್ತೀವ್ರಿ ನಾವು.
ಹೇಗ?
ಬ್ಯಾಡ್ ಬ್ಯಾಡ್ರಿ ಗೌಡ್ರು, ರೊಕ್ಕ ಏನು ಕೊಡೋಕ್ ಹೋಗ್ಬಿಡ್ರಿ, ನಮ್ಮ ಊರ್ ಗೌಡ್ರಿ, ಏನ್ ರೊಕ್ಕ ಏನು ಬ್ಯಾಡ್ರಿ.
ನೀ ಇಲ್ಲ ಸೋಮು, ನೀ ಸುಮ್ ಕೂತ್ರ ನೀನ್ ಏನ್ ಸುಮ್ ಕುಂದ್ರೋಗ್, ನಿನ್ ಹೆಂಡತಿ ಬಟ್ಟಿ ಬರೀ ಬಟ್ಟೆ ಎಲ್ಲ ಅವ ತಗೋ, ಇರ್ಲಿ ತಗೋ.
ಏನು ಬ್ಯಾಡ್ರಿ, ನಮ್ಗೆ ಎಲ್ಲ ಏನು ಬ್ಯಾಡ್ರಿ.
ಅಯ್ಯ ಗೌಡ್ರ, ರೊಕ್ಕ ಕೇಳತ್ತ ತಗೋಬಿಟ್ಟು ಕೆರೆ ಹೊಟ್ಟಿಗೆ ಬರೀ ನಮ್ಗೆ ಏನೂ ಇಲ್ಲ.
ಬ್ಯಾಡ್ ತೋರಿ, ಹಂಗೆ ಆಗ್ತಾರ.
ಅಯ್ಯ ಹಂಗೆ ಹಂಗೆ ಹೇಳ್ತೇನ್ರಿ, ಕೊಡ್ರಿ ರೊಕ್ಕ ರೀ.
ಅದೇ ಅಪ್ಪ ಸೋಮು, ಮತ್ತ ನಿನ್ ನಿಮ್ಮ ಅಕ್ಕನ ಮಗಳು ಹೇಳಕತ್ತಾಳ ಅಂದ್ರ ತಗೋಪ್ಪ, ನಿಂದರ ಇಚ್ಛೆ ಇಲ್ಲ ಬಿಡು, ನಾ ಮ್ಯಾಲ ತಗೋಬೇಕತ್ತಾಳ, ಯಾಕಂದ್ರ ನನ್ಗ ನಿನ್ಗ ಬೇಕಾ, ನಾ ಗೌಡಿನಿ, ಏನಾರ ಹೆಲ್ಪ್ ಮಾಡ್ತೀನಿ ಅಂತ ನೀ ತಿಳಿದ್ವಿ. ಇಲ್ಲ ತಗೋ, ನಿಮ್ಮ ಅಕ್ಕನ ಮಗಳು ಹೇಳಕತ್ತಾಳ ತಗೋ ತಗೋ.
ಇಲ್ಲಿ ತೋರಿ ಗೌಡ್ರು ಕೊಡ್ರಿ ಹಂಗೆ ಅಂತ ಅವ್ನಿಗೆ ಮಕ್ಳು ಏನ್ ಗೊತ್ತಿಲ್ರಿ ಇವಾಗ.
ಏನ್ ಮಾಡ್ತಪ್ಪ ಇದು ಕರೆಯಪ್ಪ, ರೊಕ್ಕದ ಲೀಲೆ ಅಂದ್ರ ಕಲ್ಲಲ್ಲ ಹೆಣ ಬಾಯಿ ಸುದ್ದಿ ತೆರಿತದ.
ಇಲ್ರಿ ಗೌಡ್ರು ಆಗಾಳೆ ಏನಂದ್ರಿ ಗೊತ್ತಿಲ್ರಿ ಅವರು ಅಕ್ಕನ ಮಗಳು, ಅಯ್ಯ ನಿಮ್ಗೇನ್ ಕೊಡ್ಲಿ ಹೋರ ಹೊರಗೆ ಹೋರಿ ಅಂತಂದ್ರ ಇಲ್ರಿ ಸರ್ ಗೌಡ್ರು.
ಅದೇ ಅಪ್ಪ, ಅದೇ ರೊಕ್ಕದ ಮುಂದ ಕ ಹೆಣ ಸುದ್ದಿ ಹೇಳು ತಂದೆ ಸತ್ಯ ಅಣ್ಣ.
ಹ್ಮ್ ಅದಕ್ಕೆ ನಮ್ಮ ದೋಸ್ತ ಸ್ವಲ್ಪ ಇದನ್ನ ಇದನ್ನ ಮ ಇದನ್ನ ಹಂಗ
ಅದೇ ಅವ್ನಿಗೆ ಕೊಟ್ಟಿದ್ನು ಎಷ್ಟು ಅದ ನಮ್ಗೇನು ಒಂದು ಐವತ್ತು ಲಕ್ಷ, ಒಂದು ಏನಿಲ್ಲ ಒಂದು ಒಂದು ಐದಾರು ನೂರು ಐದಾರು ನೂರು ಕೋಟಿ ಉಳಿಸ್ತಾನವ, ಚಲೋನ ಅಪ್ಪಿ ಊರಾಗ ಹೆಸರು ಚಲೋನ.
ಅದೇ ವಾಸಮ್ ತೋರಿ ವಾಸಮ್ ತೋರಿ ಗೌಡ್ರು ನೋಡಿ ಕೆರೆ ಏನ್ ಮಾಡ್ರ ಮಾಡ್ಬಿಡಮ್.
ಹ್ಞೂ ಹಾಂ ಅದೇ ತಾಳಪ್ಪ, ನಮ್ಮ ಪಿ I phone ಹಚ್ತೀನಿ, ರೊಕ್ಕ ತರ್ಲಕ್ಕ ಕೇಳ್ತೀನಿ.
ಹಚ್ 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 ಕೊಟ್ಟು ಬಿಡಮ್, ಮುಗಿಸ್ಬಿಡಮ್.
ಹಲೋ ಪಿ ಆರ್, ಎಲ್ಲಿರಿ? ಆ ಇಲ್ಲಿ ಒಂದನೇ ವಾರ್ಡಿಗೆ ಮಾರಸುಣಿಗೆ ಅಂತ ಊರ್ ಐತಿ, ಇಲ್ಲಿ ಒಂದನೇ ವಾರ್ಡಿಗೆ ಸೋಮವಾರ ಮನಿಗೆ ಬರ್ತೈತಿ, ಅಲ್ಲಿ ಐವತ್ತು ಲಕ್ಷ ತೊಂಬ ಸೋಮವಾರಿಗೆ. ಹಾ ಜಲ್ದಿ ಬರ್ರಿ.
ಹಲೋ ರೀ. ಹಾಂ ಆಯ್ತು, ಬಂದ್ರಿ ಸಾಹೇಬ್ರೆ. ಹಾಂ ತಮ್ಮ ಬಂದೇವ್ರಿ ಸಾಹೇಬ್ರಿ. ಸಾಹೇಬ್ರಿ ತೋರಿ ಸಾಹೇಬ್ರ.
ಐವತ್ತು ಲಕ್ಷ ಯಾವ್ರಿ?
ಎಷ್ಟು ತಂದಿದಪ್ಪ?
ಐವತ್ತು ಲಕ್ಷ ತಂದೀನಿ ನೋಡಿ.
ಕರೆಕ್ಟ್ ಎಣಿಸಿದಾರ?
ಹ್ಞೂ ರೀ.
ಆಯ್ತು, ನೀವು ಹೊರಗೆ ಹೋಗಿ ಸ್ವಲ್ಪ ಅವ್ರಿಗೆ ರೊಕ್ಕ ಕೊಟ್ಗೆ ಬರ್ತೀನಿ, ಹೊರಗೆ ಹೋಗು.
ಆಯ್ತು.
ಏ ಇಲ್ರಿ ಸರ್, ಇಲ್ಲೇ ಕುಂದ್ರಲಾಕ ಹೊರಗೆ ಯಾಕೆ ಮತ್ತೆ ಹೊರಗೆ ಯಾಕೆ ಹೋಗ್ತೀರಿ?
ಇಲ್ಲ ಕೊಡ್ತೋರಿ ಮತ್ತೆ.
ಈ ಕಡೆ ಈ ಕಡೆ ಬರ್ರಿ.
ಕುಂದ್ರಿ ಸರ್. ನೋಡಪ್ಪ, ನಿಮ್ಮ ಅಕ್ಕನ ಮಗಳು ಮತ್ತೆ ನೋಡು, ಪಿಯ ಪಿಯಾಗನು ಹೊರಗೆ ಕಳ್ಸಂಗ.
ಏ ಇಲ್ರಿ, ಅಷ್ಟ ರೊಕ್ಕ ಕೊಡೋಕ್ ಹೋಗ್ರಿ, ನಮ್ಮ ಊರ್ ಗೌಡ್ರು ಎಲ್ಲ ಚೆಕ್ ಮಾಡಿ ಇರ್ತೀವ್ರಿ ನಾವು.
ಕೇಳ ಅಯ್ಯಪ್ಪು ಮೊದಲ್. ಇಲ್ಲ ಇಲ್ಲ, ಮೊದಲ್ ಕೇಳು. ಇರೋದ ಚೋಟ್ಯಾಳ, ಮತ್ ಹೊರಗೆ ಕಳ್ಸಂಗ.
ಅದು ಅದು ಬೂದಿ ಇಲ್ರಿ, ಅದು ಬೂದಿ.
ಅವನು ಚೋಟಿನೇ ಏನ್ ಅದಕ್ಕ ನೋಡಿ ಕೇಳು.
ಏ, ಹಂಗ ರೊಕ್ಕ ತಗೋತೆ ಹಂಗ?
ತಗೊಂಬ್ರಿ.
ಬ್ಯಾಡ್ರಿ.
ಪಿ ಎ ಒಳಕ ಹೊರ ಕಳಿಸ್ತೇನ?
ಏನ್ ಏನ್ ಸೋಮು, ನಿನ್ ಹೆಂಡ್ತಿ ನಿನ್ನ ನೀ ಎಲ್ಲ ಮನ್ಸ್ಲಿಂತ ತಗೋಲ್ಲ, ನಿನ್ ಹೆಂಡತಿ ತಗೋ, ಖುಷಿ ಅದ ಇರ್ಲಿ ತಗೋ, ಇದೊಂದ್ಸಲ ಏನ್ ತಗೋ ಇನ್ನೊಮ್ಮೆ ನೋಡ ಮತ್ತ. ಅದೇ ಒಂದ್ ಐವತ್ ಲಕ್ಷ ಇದ್ರಾಗ ಮತ್ ಊರಾನ್ ಮಂದಿಗೆ ಎಲ್ಲಾ ಹೊಳಸು. ನಮ್ಮ ಅಣ್ಣ ಎಲೆಕ್ಷನ್ ನಿಂತಾನ, ಸ್ವಲ್ಪ ಹೈರಾಣದಾಗ. ನಿಮ್ ನಿಮ್ ನಿಂತ ಒಂದ್ ಐದಾರು ನೂರು ಓಟ್ ಬಂದಂದ್ರ ಭಾರಿ ಆಗ್ತದ. ನಿಮ್ ಮನಿ ಸದಾ ಬರ್ತಾ ಇರ್ತೀವಿ ನಾವು, ಹಂಗೆ ನಮ್ ನಿಮ್ ಸ್ನೇಹ ಬೆಳಿ ಬೆಳಿತಾ ಇರ್ಲಿ.
ಹಂಗಿಂಗೆ ರೊಕ್ಕ ಕೊಡಬೇಡ್ರಿ ಇದ್ರಿ, ನಾವು ನೀವು ಎಲ್ಲ ಊರ್ ಗೌಡ್ರಿ ಇರ್ತೀರಿ, ಎಲ್ಲ ಮಾಡಿ ಬಿಡ್ತೀರಿ ನೀವು.
ಈ ಸೋಮು ನಾ ಏ ರೊಕ್ಕ ಕೊಟ್ರೆ ನಮ್ ಸ್ನೇಹಿತ ಏನ್ ಕಟ್ ಆಗ್ತದ ನೋಡ್, ತಗೋ ಇರ್ಲಿ. ನಿನ್ ಹೆಂಡತಿ ಮುಖ ಯಾರು ನೋಡಿ ತಗೋ.
ಕೊಡ್ರಿ ಕೊಡ್ರಿ.
ತಗೋರಿ ಅಮ್ಮ, ಅಮ್ಮ ತಗೋಮ್ಮ.
ತಗೋಮ್ಮ. ಈಗಾರ ಸಂತೋಷ ಆಯ್ತಮ್ಮ? ಹಾ.
ನೋಡಿ ಅಮ್ಮ, ಅವ್ರ ಮ್ಯಾಲ ಸಿಟ್ಟು ಸಿಟ್ಟು ಮಾಡ್ಕೋತೀವಿ. ನಮ್ಮ ದೋಸ್ತರಿನಿಂದ ನಿನ್ಗೆ ಐವತ್ತು ಲಕ್ಷ ತಂದು ಕೊಟ್ಟಿನಿಲ್ಲ.
ನಿಮ್ ದೋಸ್ತಿನ ಕೆಟ್ಟ ದೋಸ್ತಿ ತಿಳ್ಕೊಂಡಿ, ಮನ್ಸ್ನ ಒಳ್ಳೆ ಗುಣ ಒಳ್ಳೆ ವ್ಯಕ್ತಿ ಅದು ಚೆನ್ನಾಗಿ.
ಅಂತೂ ಇಂತೂ ಸೋಮವಾರೇ ನಿಮ್ಮ ಅಕ್ಕನ ಮಗಳು ದುಡ್ಡು ನೋಡ್ರೆ ತನ್ನ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಂಡಾಳ. ಹಂಗಾಗಿ ನೀವು ಚೆನ್ನಾಗಿ ಬಾಳ್ರಿನ. ಯಾಕಪ್ಪ ಅಂದ್ರ ಪಿ ಸ್ವಲ್ಪ ಇದು ಕೊಡ್ರಿ ನಮ್ಮ ಹಸ್ತ.
ಹ್ಞೂ ಏ ತೋರಿ.
ಇದೇನ್ರಿ ಅಷ್ಟ?
ಇದು ಸೊ ಹಾ ಇದೆ ನೋಡ್ರಿ ಕರಿಯಪ್ಪ ಅವ್ರೆ, ಅವ್ರಿಗೆ ಏನಂತ ಹೇಳಿ ಗೊತ್ತೇನ್ರಿ?
ಹಾ ರೀ.
ಇದು ನಮ್ಮ ಹಸ್ತ ಅದ್ರಿ, ಇದಕ್ಕ ಎಲ್ಲರಿಗೆ ಓಟ್ ಹಾಕಿಸತ್ತಳು. ಓಟ್ ಗೆದ್ದ ಗೆದ್ದ ಅವ್ರ ಊರಾಗ ಏನಾರ ಕಾರ್ಯಕ್ರಮ ಅವ ಅಂದ್ರುನು ನಾ ಬರ್ತೀನಿ ಹೇಳೋರಿ. ಹಾ ಹೇಳೋರಿ.
ಓಕೆ ದೋಸ್ತ.
ಹಾ ದೋಸ್ತ, ಹೇಳ್ತೀನಿ ತಗೋ ದೋಸ್ತ. ಹೇಳಿ ದೋಸ್ತ, ಇದೇ ಮತದಕ್ಕ ಹಾಕ್ಬೇಕು ಎಲ್ಲರೂ.
ಹ್ಮ್ ಹಾಕಮ್ ದೋಸ್ತ, ಏ ಎಲ್ಲ ಮಾಡಮ್ ದೋಸ್ತ, ಎಲ್ಲ ಓಟ್ಗಳು ಹಾಕಮ್.
ನಿಮ್ ಜವಾಬ್ದಾರಿ, ಎಲ್ಲಾ ಓಟ್ಗಳು ನಿಮ್ ಜವಾಬ್ದಾರಿ. ಯಾಕಂದ್ರ ಅವ್ರು ಐವತ್ ಲಕ್ಷ ಕೊಟ್ರ, ಐವತ್ ಲಕ್ಷ ಕೊಟ್ಟಿದ್ದಕ್ಕೆ ಒಂದು ಕೀರ್ತಿಯಾಗಿ ಅವರಿಗೆ ಗೆದ್ದಿಸಿ ಕೊಡ್ಬೇಕು.
ಹಾ ದೋಸ್ತ. ಏ ದೋಸ್ತ, ಹಂಗಂಗಿಲ್ಲ, ರೊಕ್ಕ ಕೊಟ್ಟು ಅಂದ್ರ ಹಂಗಂಗಿಲ್ಲ. ನಮ್ಮ ಊರ್ ಗೌಡ್ರ ಒಟ್ಟ ಅವ್ರಿಗೆ ಓಟ್ ಕೊಡಿಸಿ ಗೆಲ್ಸಮ್ ಒಟ್ಟ.
ಆಯ್ತು ನೋಡು, ನಿನ್ ನಿನಗ್ ಬಿಟ್ಟು ಕೊಟ್ಟಿದ್ದೀಗ ನಿಂದೆ ಸದ್ದ ನೀನೇ ಅಲ್ಲ.
ಏ ಮಾಡಮ್. ಈಗ ಹೇಮ ಅವ್ರು ಚಾ ಪೀ ಮಾಡ್ಕೊಡು.
ತಂದ್ಕೊಡ್ತೀನಿ ತಂದ್ಕೊಡ್ತೀನಿ.
ಬ್ಯಾಡ ಬಿಡ್ರಿ, ನಮ್ಗ್ ಗೊತ್ತಾಗ್ಯದ್ರಿ. ಬ್ಯಾಡ ಬಿಡ್ರಿ, ನಮ್ಗ್ ಗೊತ್ತಾಗ್ಯದ್ರಿ ಸೋಮವಾರೇ.
ಇಲ್ಲಿ ಚಾ ಮಾಡ್ಕೊಡು, ಚಾ ಊರಾಗ.
ಇಲ್ಲ ಇಲ್ರಿ, ಇನ್ನ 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 ಬಂದಾಗ ಇನ್ನೊಂದ್ ತಗೊಂಡ್ರಿ, ಯಾಕಂದ್ರ ಈಗ ಹೋಗ್ಬರ್ತೀವಿ,
ಇನ್ನಾಗ ಅವ್ರ ಅಣ್ಣಾರು ಇನ್ನೊಮ್ಮೆ ಅವ್ರ ಅಣ್ಣಾರು ಕರ್ಕೊಂಡ್ ಬರ್ತಾರ. ಏ ನಮ್ಮ ದೋಸ್ತ ದೋಸ್ತ ಅಂತೂ ಇಂತೂ.
ನಮ್ಮ ಅಣ್ಣಾರ್ ಬರ್ತಾರ್ರಿ, ಸ್ವಲ್ಪ ನೋಡ್ರಿ. ಬರ್ತೀವ್ರಿ ಸೋಮವಾರ.
ಆಯ್ತು, ಇಲ್ಲ ಮಾಡಮ್.
ಹಾ ಬರ್ರಿ, ಸ್ವಲ್ಪ ನೋಡಿ ಓಟ್ ಹಾಕಿಸ್ರಿ.